ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಭಾರತದ ಸೇನೆಯ ಶೌರ್ಯಕ್ಕೆ ಸಮಾನವಾಗಿ ಔರದ್ನಲ್ಲಿ ತಿರಂಗ ಯಾತ್ರೆ. ಮೈಸೂರಿನಲ್ಲಿ ಬಸವ ಜಯಂತಿ ಸಮಾರಂಭ, ಬಸವ ತತ್ವಗಳ ಸಾರ ಬೋಧಿಸಿದ ಸಚಿವ ಈಶ್ವರ್ ಖಂಡ್ರೆ. ಸುದ್ದಿಯ ವಿವರಗಳು. ಕಷ್ಟಪಟ್ಟು ದುಡಿದರೆ ಕೃಷಿ ಅತ್ಯಂತ ಲಾಭದಾಯಕವಿದೆ. ಹೀಗಾಗಿ ಯುವಕರು ಆಸಕ್ತಿ ವಹಿಸಿ ಕೃಷಿಯಲ್ಲಿ ತೊಡಗುವ ಅಗತ್ಯವಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಕರೆ ನೀಡಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಬಗ್ದಲ್ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತ ಬಾಂಧವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ರೈತರು ಬಿತ್ತನೆ ಕೈಗೊಳ್ಳುವಾಗ ಭೂಮಿಯಲ್ಲಿ ಅವಶ್ಯಕ ತೇವಾಂಶ ಇರುವುದನ್ನು ಕಡ್ಡಾಯವಾಗಿ ಖಚಿತಪಡಿಸಿಕೊಂಡು ಬಿತ್ತನೆ ಮಾಡಬೇಕು. ಇಲ್ಲವಾದಲ್ಲಿ ಬೀಜಗಳು ಸರಿಯಾಗಿ ಮೊಳಕೆಯೊಡೆಯದೆ ಉತ್ತಮ ಬೆಳೆ ಪಡೆಯಲು ಸಾಧ್ಯವಾಗುವುದಿಲ್ಲ ಎಂದು ಮನವಿ ತಿಳಿಸಿದರು. ರೈತರಿಗೆ ಅವಶ್ಯವಿರುವ ಸೋಯಾಬೀನ್, ಹೆಸರು, ತೊಗರಿ, ಉದ್ದು ಬಿತ್ತನೆ ಬೀಜಗಳ ದಾಸ್ತಾನು ಮಾಡಲಾಗಿದ್ದು, ಮುಂಗಾರು ಹಂಗಾಮು ಪ್ರಾರಂಭವಾಗಲಿರುವ ಹಿನ್ನೆಲೆಯಲ್ಲಿ ರೈತರಿಗೆ ಬಿತ್ತನೆ ಕಾರ್ಯ ಪ್ರಾರಂಭವಾಗುವ ಮುನ್ನ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಕ್ಷೇತ್ರದಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರ ಕ್ವಿಂಟಲ್ ಬೀಜ ಬೇಡಿಕೆ ಇದ್ದು, ಹತ್ತು ಸಾವಿರ ಕ್ವಿಂಟಲ್ ದಾಸ್ತಾನಿದೆ. ರೈತರಿಗೆ ಬೇಕಾದ ಸೋಯಾಬೀನ್, ತೊಗರಿ, ಉದ್ದು, ಹೆಸರು ಬೀಜ ವಿತರಣೆ ಕ್ರಮ ಕೈಗೊಳ್ಳಲಾಗಿದೆ. ರೈತರ ಬೇಡಿಕೆಯಂತೆ ಬೀಜ ವಿತರಣೆ ಮಾಡಲಾಗುವುದು. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಈಗ ಮುಖ್ಯ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ನಾನು.
ಇದರಿಂದ ನಮ್ಗೆ ಏನಪ್ಪಾ ಅಂತಂದ್ರೆ, ಇದು ಬೀಜೋಪಚಾರ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು ಸ್ವಲ್ಪ. Right, thank you sir, thank you sir. Sir, ಇದು ನಾವು ಬೀಜೋಪಚಾರ ಮಾಡಿದ ನಂತರ ಡೈರೆಕ್ಟ್ ಸೋವಿಂಗ್ ಮಾಡ್ಬಿಡುತ್ತೆ ಸರ್. ಅದು ಅರ್ಧ ತಾಸು ಒಣಗಿಸ್ಬೇಕು ನೆಳಾಗ, ಆ ನಂತರ ಬಿತ್ತನೆ ಮಾಡೋದು ಸರ್ ಡೈರೆಕ್ಟ್. ಈ ಟೈಪ್ ಬೀಜ ಕತ್ತಿದ್ರೆ ಸಾಕು ಸರ್, ಇವು it will take care. ಮುಂದಿನ ಇಲ್ಲಿ rhizobium, P S B, trichoderma ಮುಖ್ಯವಾದ ವಸ್ತುಗಳು ಇವೆಲ್ಲ. ಬಿದ್ದಂತ ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು. ನಾವು ನೆಟೆ ರೋಗ ಅಂತ ಹೇಳ್ತೀವಲ್ಲ, ಅದನ್ನ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡ್ತಾ ಇದ್ವಿ. ಬೇರಿಗೆ ಏನಂತಂದ್ರೆ ಕವಚ ರಚನೆ ಮಾಡ್ತದ, ಅದು ಏನಪ್ಪಾ ಅಂದ್ರೆ ನಿಮ್ಗೆ ಹೆಲ್ಪ್ ಆಗ್ತಾ ಇದೆ ಮುಂದಿನ ಇದರಲ್ಲಿ. ಏನಪ್ಪಾ ಅಂತಂದ್ರೆ ಇದು ಒಂದು ರೈಸೋಬಿಯಂ ವಾತಾವರಣದ ಸಾರಜನಕ ಸ್ಥಿರೀಕರಿಸ್ತದೆ. ಇನ್ನೊಂದು ಪಿ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇದೆ. ಪಿ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ನೀವು ಅಲ್ಲಿ ಡಿ ಎ ಪಿ ಹಾಕಿರ್ತೀರಿ, ಕರಗಲ್ಲ, ಕರಗುವಂತ.
ಬಿತ್ತನೆ ಬೀಜದ ಬೀಜದ ಆ, ದರಪಟ್ಟಿಯನ್ನು ಉದ್ಘಾಟನೆ ಮಾಡಿ ಬಿಡುಗಡೆ ಮಾಡಿದ್ದಕ್ಕೆ ಮಾನ್ಯ ಶಾಸಕರಿಗೆ ಮತ್ತು ಸಂಬಂಧಪಟ್ಟ ಇಲ್ಲಿ ಹೆಚ್ಚಿನ ನಮ್ಮ ಸದಸ್ಯರಿಗೆ ಮತ್ತೆ ಎಲ್ಲರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಇಲ್ಲಿ ಸೋಯಾ ಅವರೆ, ತೊಗರಿ, ಉದ್ದು, ಹೆಸರು ಇದರ ಬೆಲೆ ನೀವು ನಿಖರವಾಗಿ ಕೊಟ್ಟು ಪರ್ಚೇಸ್ ಮಾಡ್ಬೋದು. ಇದು ರೈತ ಸಂಪರ್ಕ ಕೇಂದ್ರದಲ್ಲಿ.
ಮುದ್ದೆ ಅಂತ ಆಟನು ಕಬ್ಬೆ ಹಾಕ್ತಾರೆ, ನಾ ಬಿ ಕಬ್ಬೆ ಹಾಕ್ಲತ್ತಿದೆ, ಉದ್ದ ಹಾಕ್ಲತ್ತೆ, ಉದ್ದೆ ಹಾಕ್ಲತ್ತಿದೆ. ಚೇಂಜ್ ಮಾಡ್ರಿ ಅಂತ ಟ್ರೆಂಡ್. ಸೋಯಾ ಅದ, ಆರಾಮ್ ಕ್ರಾಪ್ ಅದಪ್ಪ, ಮೂರ್ನಾಲ್ಕು ತಿಂಗಳಿಗೆ ಬರ್ತ, ಏಟಾಗಿ ಬರ್ಲ್ಯಾಕ ಏಟ್ ದುಷ್ಕಳಿ ಮಳಿ ಬಿದ್ರೆ ಬಿ ಏಟ ನಮ್ಗೆ ಬರ್ತದಪ್ಪ. ಈ ಮೆಂಟಾಲಿಟಿ ನಾವು ರೈತರು ಬಂದಿದೆ. ಆ ಮೆಂಟಾಲಿಟಿ ಹೊರಗೆ ಬರ್ರಿ. ಹೊರಗೆ ಬಂದು ನಾವು ಬಹಳಷ್ಟು ದುಡ್ಡು ಮಾಡ್ಬೋದು. ಈ ನಮ್ಮಲ್ಲೇ ಐದು ರೂಪಾಯಿ ಕಿಲೋ.
ಶತ್ರು ರಾಷ್ಟ್ರವನ್ನ ಹುಟ್ಟಡಗಿಸಿದ ನಮ್ಮ ಹೆಮ್ಮೆಯ ಭಾರತೀಯ ಸೇನೆ ಪಹಲ್ಗಾಮ್ನಲ್ಲಿ ನಡೆದ ದಾಳಿಯ ಪ್ರತೀಕಾರವಾಗಿ ನಡೆಸಿದ ಆಪರೇಷನ್ ಸಿಂಧೂರ್ ಇಡೀ ವಿಶ್ವಕ್ಕೆ ಭಾರತದ ಪ್ರಾಬಲ್ಯ ತೋರಿ ಸೈ ಎನಿಸಿಕೊಂಡಿದೆ. ರಾಷ್ಟ್ರ ರಕ್ಷಣೆಯಲ್ಲಿರುವ ನಮ್ಮ ಸೈನಿಕರಿಗಾಗಿ ಇಂದು ಔರದ್ ಪಟ್ಟಣದಲ್ಲಿ ತಿರಂಗ ಯಾತ್ರೆ ಜರುಗಿತು. ಈ ತಿರಂಗ ಯಾತ್ರೆಯಲ್ಲಿ ಅನೇಕ ಮಠಗಳ ಪೂಜ್ಯರು, ಮಾಜಿ ಸೈನಿಕರು, ಸಂಘ ಸಂಸ್ಥೆಗಳ ಮುಖಂಡರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಉಪನ್ಯಾಸಕರು, ರಾಜಕೀಯ ಮುಖಂಡರು, ಗಣ್ಯರು, ಮಹಿಳೆಯರು, ವ್ಯಾಪಾರಸ್ಥರು, ಸಮಾಜ ಸೇವಕರು ಹೀಗೆ ಅನೇಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಅನೇಕರು ಭಾಗಿಯಾಗಿದ್ದರು.
मत करो कोई स्कूल के बच्चे को डिस्टर्ब मत करो, सैनिक को डिस्टर्ब मत करो। कार्यकर्ता दो लाइन बनाओ, दो लाइन। आतंकवादी पाकिस्तान मुर्दाबाद बोलो। जिंदाबाद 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 जिंदाबाद, मुर्दाबाद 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 मुर्दाबाद।
ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಭಾಗವಹಿಸಿದರು. ಸಚಿವ ಈಶ್ವರ್ ಖಂಡ್ರೆ ಸಭಿಕರನ್ನುದ್ದೇಶಿಸಿ ಮಾತನಾಡಿ, ಬಸವಾದಿ ಶರಣರ ತತ್ವಗಳು ಮತ್ತು ವಚನ ಸಾಹಿತ್ಯ ಸಮಾಜದಲ್ಲಿ ಸಮಾನತೆ, ಶಾಂತಿ ಮತ್ತು ನೈತಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಮಾರ್ಗದರ್ಶಿಯಾಗಿವೆ. ಇಂದಿನ ಯುವ ಸಮುದಾಯಕ್ಕೆ ಶರಣರ ಆದರ್ಶಗಳು ಪ್ರೇರಣೆಯ ಮೂಲವಾಗುತ್ತವೆ. ಮಲೆಮಹದೇಶ್ವರ ಬೆಟ್ಟದ ಸಾಲೂರ್ ಮಠದ ಮನವಿಗೆ ಸ್ಪಂದನೆ ನೀಡಿದ್ದು, ಬೆಟ್ಟದಲ್ಲಿ ಸ್ಮೃತಿವನ ನಿರ್ಮಾಣಕ್ಕಾಗಿ ಒಂದು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಶೀಘ್ರದಲ್ಲೇ ಕಾಮಗಾರಿ ಆರಂಭವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಕನಕಪುರ ದೇಗುಲ ಮಠ ಪರಮ ಪೂಜ್ಯ ಶ್ರೀ ಚನ್ನಬಸವ ಸ್ವಾಮಿ, ಮಲಮಹದೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ, ಮೈಸೂರು ಮಹಾರಾಜರು ಹಾಗೂ ಜನಪ್ರಿಯ ಸಂಸದರಾದ ಯಾದವ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಶ್ರೀವತ್ಸ ಸೇರಿದಂತೆ ಸಮಾಜದ ಪ್ರಮುಖರು, ಸ್ಥಳೀಯ ಮುಖಂಡರು, ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈಗಾಗಲೇ ನಿನ್ನೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯಜಿ ಅವರು ಮತ್ತು ಪರಂ ಪೂಜ್ಯ ಸುತ್ತೂರು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬಸವ ಬಳಗ ಒಕ್ಕೂಟ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಎಲ್ಲಾ ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಬಸವಣ್ಣನವರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ನಾವೇನು ಮಹಾಪುರುಷರ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ, ಅದರ ಉದ್ದೇಶ ಏನಿದೆ? ಅದರ ಉದ್ದೇಶ ಇವತ್ತು ಮಹಾಪುರುಷರು ಅವರ ಕಾರ್ಯಕಾಲದಲ್ಲಿ ಏನೊಂದು ತತ್ವ ಸಿದ್ಧಾಂತಗಳು, ಆದರ್ಶಗಳು ನಮ್ಗೆ ಬಿಟ್ಟುಕೊಟ್ಟು ಹೋಗಿದ್ದಾರೆ, ಅವರು ತೋರಿಸಿಕೊಟ್ಟಂತ ದಾರಿಯಲ್ಲಿ ನಡಿಬೇಕು. ಅವರು ಹೇಳಿದ್ದಂತ ಆಲೋಚನೆಗಳು, ಆದರ್ಶಗಳನ್ನು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಕಾರ್ಯಗತ ಮಾಡಬೇಕು. ಅವರಿಂದ, ಅವರ ವಿಚಾರಗಳಿಂದ ಅವೆಲ್ಲವನ್ನು ಅನುಷ್ಠಾನಕ್ಕೆ ತರುವಂತಹ ರೀತಿಯಲ್ಲಿ ಪ್ರೇರಣೆ ಪಡಿಬೇಕು, ಸ್ಫೂರ್ತಿ ಪಡಿಬೇಕು ಅಂತ ಹೇಳಿ ನಾವು ಬಸವಣ್ಣನವರ ಅಂದ್ರೆ ಮಹಾಪುರುಷರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ವಿಶ್ವಗುರು ಬಸವಣ್ಣನವರು ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ, ಇದೇ ನಾನು ಬೀದರಿಂದ ಬಂದಿದ್ದೇನೆ, ಅವರ ಕಾರ್ಯಕ್ಷೇತ್ರ ಬಸವ ಕಲ್ಯಾಣ. ಬಸವ ಕಲ್ಯಾಣದಲ್ಲಿ ಒಂದು ವಿನೂತನವಾದಂತ ವಿಶಿಷ್ಟವಾದಂತ ಒಂದು ಕಲ್ಯಾಣ ಕ್ರಾಂತಿ ಮಾಡ್ತಾರೆ. ಈ ದೇಶದ ಇತಿಹಾಸ ನೋಡಿದಾಗ, ಜಗತ್ತಿನ ಇತಿಹಾಸ ನೋಡಿದಾಗ ಅನೇಕ ಕ್ರಾಂತಿಗಳಾಗಿದ್ದಾವೆ. ಹೆಣ್ಣಿಗಾಗಿ ಕ್ರಾಂತಿ ಆಗಿದೆ, ಮಣ್ಣಿಗಾಗಿ ಕ್ರಾಂತಿ ಆಗಿದೆ, ಅಧಿಕಾರಕ್ಕಾಗಿ ಕ್ರಾಂತಿ ಆಗಿದೆ, ರಕ್ತ ಕ್ರಾಂತಿ ಆಗಿದೆ. ಆದರೆ ಸರ್ವ ಸಮಾನತೆಗಾಗಿ ಕ್ರಾಂತಿಯಾಗಿದ್ದಂಥದ್ದು ಯಾವುದಾದ್ರೂ ಇದ್ರೆ ಅದು ಬಸವಣ್ಣನವರು ಮಾಡಿದಂಥ ಕಲ್ಯಾಣ ಕ್ರಾಂತಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಬಸವಣ್ಣನವರ ಉದ್ದೇಶ, ಬಸವಾದಿ ಶರಣರು ಏನೊಂದು ಅವರ ಕನಸುಗಳಿದ್ದು ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ. ಅವರ ಉದ್ದೇಶ ಅಂದಿನ ದಿನಮಾನಗಳಲ್ಲಿ ಒಂದು ರೀತಿಯಲ್ಲಿ ಅಂಧಕಾರ ಇತ್ತು, ಜನ ಬಹಳ ಕಷ್ಟದಲ್ಲಿದ್ದರು, ಮೌಢ್ಯತೆ ಇತ್ತು. ಇವತ್ತು ಅವರು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆ ತಳದ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಸಮಾಜ ನಿರ್ಮಾಣ ಆಗಬೇಕು. ಅವರು ಎಲ್ಲಿ ವರ್ಗರಹಿತವಾದಂಥದ್ದು, ವರ್ಣರಹಿತವಾದಂಥದ್ದು, ಸರ್ವ ಸಮಾನತೆಯ ಒಂದು ಸಮ ಸಮಾಜ, ಜಾತಿ ರಹಿತ ಸಮಾಜ ನಿರ್ಮಾಣ ಆಗಬೇಕು ಅನ್ನೋಂಥ ಒಂದು ಕನಸನ್ನು ಇಟ್ಟುಕೊಂಡಿದ್ರು. ಆ ಕನಸನ್ನು ಇಟ್ಟುಕೊಂಡು ಸಮಾಜದಲ್ಲಿರುವಂತ ಎಲ್ಲ ಏನು ವೃತ್ತಿ ಮಾಡುವಂತವರಿದ್ದಾರೆ, ಎಲ್ಲಾ ಸಮುದಾಯದವರಿಗೆ ಒಗ್ಗೂಡಿಸ್ಲಿಕ್ಕೆ ಅವರು ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು, ಪ್ರಪ್ರಥಮವಾದಂಥದ್ದು ಅಂತ ಹೇಳಿದ್ರೆ ಅನುಭವ ಮಂಟಪ ಅಂತ ಹೇಳ್ಬೋದು. ನಮ್ಮ ದೇಶದ ಸಂಸತ್ತು ಅಂತ ಹೇಳ್ತೀವಲ್ಲ ನಾವೆಲ್ಲ, ಇವತ್ತು ಕಾಯ್ದೆಗಳು ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅಂತ ಒಂದು ಅನುಭವ ಮಂಟಪ ಅಂದ್ರೆ ಪ್ರಜಾಪ್ರಭುತ್ವ ಮೊದಲು ಯು ಕೆದಲ್ಲಿ ಬಂದಿದೆ ಅಂತ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಇವತ್ತು ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟವರು ಅಂತ ಹೇಳಿದ್ರೆ ಅದು ವಿಶ್ವಗುರು ಬಸವಣ್ಣನವರು, ಬಸವಾದಿ ಶರಣರು ಅಂತ ಹೇಳ್ಬೋದು.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಇಚ್ಛಾಶಕ್ತಿಯ ಮೇರೆಗೆ ಪಟ್ಟಣ ಅಭಿವೃದ್ಧಿಯತ್ತ ಸಾಗುತ್ತಿದೆಯಾದರೂ ರಾಜೀವ್ ಗಾಂಧಿನಗರ ಮಾತ್ರ ಅದಕ್ಕೆ ಹೊರತಾಗಿದೆ. ವಿದ್ಯುತ್ ಪರಿವರ್ತಕಗಳು ಪದೇ ಪದೇ ಸುಟ್ಟು ಕರಕಲಾಗುತ್ತಿದ್ದು ಸಮರ್ಪಕವಾಗಿ ವಿದ್ಯುತ್ ಸರಬರಾಜಾಗುತ್ತಿಲ್ಲ. ವಿದ್ಯುತ್ ಸರಬರಾಜು ಕಂಪನಿಯ ನಿರ್ವಹಣೆ ತೀರಾ ಕಳಪೆ ಆಗಿದ್ದು ನಿರ್ಲಕ್ಷ್ಯ ಧೋರಣೆ ತಾಳಲಾಗಿದೆ ಎಂದು ರೈತ ಮುಖಂಡ ಕಾಲ್ಚಟ್ವಿ ಕೃಷ್ಣಪ್ಪ ಹಾಗೂ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ದೂರಿದ್ದಾರೆ. ಕಳೆದ ತಿಂಗಳಿಂದ ನಿರಂತರವಾಗಿ ವಿದ್ಯುತ್ ಕೊರತೆ ಕಾಡುತ್ತಿದೆ. ವರ್ಷದ ಹಿಂದೆ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಸಂದರ್ಭದಲ್ಲಿ ಬಂದಿದ್ರು, ಪರಿಶೀಲಿಸಿದರು, ಅಹವಾಲು ಆಲಿಸಿದರು, ಹೋದರು. ಆದರೆ ದುಸ್ಥಿತಿ ಸಂಪೂರ್ಣ ಸುಧಾರಿಸಿಲ್ಲ. ಪಟ್ಟಣ ಪಂಚಾಯಿತಿಯಿಂದ ನಿರಂತರ ನಿರ್ಲಕ್ಷ್ಯಕ್ಕೊಳಗಾಗಿದೆ ಎಂದು ಹೋರಾಟಗಾರರು ಆರೋಪಿಸಿದ್ದಾರೆ. ಕಾನೂನು ಸುವ್ಯವಸ್ಥೆಯ ಹಿತದೃಷ್ಟಿಯಿಂದ ಆರಂಭಗೊಂಡ ಮಿನಿ ಪೊಲೀಸ್ ಠಾಣೆ, ಆರೋಗ್ಯ ಕೇಂದ್ರಗಳು ಹಲವು ವರ್ಷಗಳಿಂದ ತ್ಯಾಜ್ಯ ವಸ್ತುಗಳ ಗೋದಾಮಾಗಿದ್ದು ಶೀಘ್ರವೇ ಪುನಃ ಆರಂಭಿಸಬೇಕಿದೆ. ಪೊಲೀಸ್ ಠಾಣೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಗಳು ಸುಮಾರು ಒಂದೂವರೆಗೆ ಕಿಲೋಮೀಟರ್ ದೂರದಲ್ಲಿವೆ. ತುರ್ತಾಗಿ ಒದಗಬೇಕಿರುವ ಅಗತ್ಯ ಸೇವೆಗಳು ಜಿಲ್ಲಾಧಿಕಾರಿಗಳು ಹಾಗೂ ಶಾಸಕರು ಕಾಳಜಿ ತೋರಬೇಕಿದೆ.
ನನ್ನ ಹೆಸರು ಗುನ್ನಳ್ಳಿ ರಾಘವೇಂದ್ರ, ಕಾರ್ಮಿಕ ಮುಖಂಡರು. ಕೂಡ್ಲಿಗಿ ಪಟ್ಟಣದಲ್ಲಿ ರಾಜೀವ್ ಗಾಂಧಿ ನಗರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಅನುದಾನಿತ ಸರ್ಕಾರಿ ಕಚೇರಿಗಳು, ರಂಗಮಂದಿರ ಆಗಿರ್ಬೋದು, ಒನಕೆ ಓಬವ್ವನ ಮಂಟಪ ಆಗಿರ್ಬೋದು ಮತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮತ್ತು ಆರೋಗ್ಯ ಕೇಂದ್ರ ಅಲ್ಲಿ ಇದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಾಗಿದೆ. ಮೂಲಭೂತ ಸೌಕರ್ಯಗಳಿಂದ ರಾಜೀವ್ ಗಾಂಧಿ ನಗರ ಜನತೆರು ಜನ ವಂಚಿತರಾಗಿದ್ದಾರೆ. ಯಾಕೆಂದರೆ ನಾನು ಹೇಳ್ಬೇಕಂದ್ರೆ ಅಲ್ಲಿ ಕಾಲುವೆ ಸಮಸ್ಯೆ, ನೀರಿನ ಸಮಸ್ಯೆ. ನೀರಿನ ಟ್ಯಾಂಕಿ ಅದಾವೆ, ಆದರೆ ಅದಕ್ಕೆ ಅದ್ರಾಗ ನೀರು ಬರ್ತಾ ಇಲ್ಲ. ಯಾವಾಗ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು ಇದೆ, ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಟ್ಯಾಂಕಿಗಳಿದಾವೆ, ಅದ್ರ ಕಲೆಕ್ಷನ್ ಕೊಟ್ಟಿರುವುದಿಲ್ಲ. ಮೊದಲೆಲ್ಲ ಕಲೆಕ್ಷನ್ ಇದ್ದವು ಅದಕ್ಕೆ, ಇತ್ತೀಚೆಗೆ ಕಲೆಕ್ಷನ್ ಇರುವುದಿಲ್ಲ. ಕರೆಂಟ್ ಅಂತೂ ಹೇಳಬಾ ಹೇಳತೀರದಂತಾಗಿದೆ. ಸಿಂಗಲ್ ಒಂದು ಏರಿಯಾದಾಗ ಸಿಂಗಲ್ ಆದರೆ ಇನ್ನೊಂದು ಏರಿಯಾದಾಗ ಕರೆಂಟ್ ಇರ್ತದೆ, ಇನ್ನೊಂದು ಏರಿಯಾದಾಗ ಸಿಂಗಲ್ ಆದರೆ ಇನ್ನೊಂದು ಏರಿಯಾದಾಗ ಕರೆಂಟ್ ಇರೋದಿಲ್ಲ. ರಾಜೀವ್ ಗಾಂಧಿ ನಗರದಲ್ಲಿ ಇರ್ತಕ್ಕಂಥ ಜನ ಭಾಳ ಸಮಸ್ಯೆಗೆ ಒಳಗಾಗಿದ್ದಾರೆ. ಇಂಥ ಸ್ಥಿತಿಯಲ್ಲಿರ್ತಕ್ಕಂಥ ರಾಜೀವ್ ಗಾಂಧಿ ನಗರ ಮೊನ್ನೆ ರಸ್ತೆಗಳೆಲ್ಲ ಮಾಡ್ಯಾರೆ, ಮೂರು ತಿಂಗಳಾಗಿಲ್ಲ ಆ ರಸ್ತೆಗಳು ಮಾಡಿ ಕಲ್ಲು ಕಲ್ಲು ಎದ್ದು ಬಿಟ್ಟು ಅಸ್ಪಷ್ಟದಿಂದ ಕೂಡಿದೆ ಆ ರಸ್ತೆಗಳೆಲ್ಲ. ನಿಜವಾಗಲೂ ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಕೂಡ್ಲಿಗಿ ಪಟ್ಟಣದಲ್ಲಿರ್ತಕ್ಕಂಥ ರಾಜೀವ್ ಗಾಂಧಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತದೆ, ಆದರೆ ಆರೋಗ್ಯ ಕೇಂದ್ರ ಇರುತ್ತದೆ. ಮೊದಲೆಲ್ಲ ಅದು ಕಾರ್ಯನಿರ್ವಹಿಸ್ತಿದ್ವು. ಇತ್ತೀಚೆಗೆ ದಿನಗಳಲ್ಲಿ ಅದು ಮೂಲೆ ಗುಂಪಾಗಿಬಿಡತ್ತೆ, ಹಾಳು ಬಿದ್ದು ಬಿಡತ್ತೆ. ಸರ್ಕಾರಿ ಅನುದಾನಿತ ಆಸ್ಪತ್ರೆ ಆಗಿರ್ಬೋದು ಮತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅವನ್ನ ಓಪನ್ ಮಾಡಿ ಅಲ್ಲೊಬ್ಬರು ಪೊಲೀಸರ ನೇಮಕ ಮಾಡಿ ಅಲ್ಲೊಬ್ಬ ನರ್ಸನ್ನ ನೇಮಕ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇತ್ತೀಚೆಗೆ ರಾಜೀವ್ ಗಾಂಧಿ ನಗರದಲ್ಲಿ ಮಶಾಣ ಮಶಾಣದಲ್ಲಿ ಐಮ್ಯಾಕ್ಸ್ ಲೈಟ್ ಅದಾವೆ, ಆದರೂ ಕೂಡ ಅದು ಲೈಟ್ ಹತ್ತುತ್ತಾ ಇಲ್ಲ, ಕರೆಂಟ್ ಇಲ್ಲ. ಶಾಸಕರ ಗಮನ ಕೂಡ ತಂದೀವಿ. ಮೊನ್ನೆ ಜಾತ್ರೆಗೆ ಆಗ್ಬೇಕು, ಅದು ಕರೆಂಟ್ ಇರ್ಬೇಕು ಅಂತಂದು ಹೇಳಿದ್ವಿ, ಆದರೆ ಅದು ಕರೆಂಟ್ ಹತ್ತುತ್ತಾ ಇಲ್ಲ. ರಾಜೀವ್ ಗಾಂಧಿ ನಗರದಲ್ಲಿ ಹಗಲೆಲ್ಲ ಟಿ ಸಿ ಸುಡ್ತದೆ, ಅದು ಕರೆಂಟಿಂದ ಸಮಸ್ಯೆ ಆಗಿದೆ. ಕತ್ತಲಲ್ಲಿ ಇರುವಂಥ ಸ್ಥಿತಿ ಬಂದಿದೆ. ಹುಳ ಉಪ್ಪಡಿ ಹೊರಗಿರೋದು, ರಾಜೀವ್ ಗಾಂಧಿ ನಗರದ ಹೊರಗಿರುವುದರಿಂದ ಹುಳ ಉಪ್ಪಡಿ ಕಾಟ ಇರುತ್ತದೆ. ದಯಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಏನು ಅವ್ಯವಸ್ಥೆ ಆಗಿದೆ ಇಲ್ಲಿ, ಏನು ಇದನ್ನೇ ಅನುಕೂಲನೇ ಇಲ್ಲ. ಕರೆಂಟು ಮೂರು ದಿನಕ್ಕೂ ನಾಲ್ಕು ದಿನಕ್ಕೂ ಕರೆಂಟಿನ ಪ್ರಾಬ್ಲಮ್ಮು. ಏನು ಒಟ್ಟಿದು ಆರೋಗ್ಯ ಸಮಸ್ಯೆ ಇದೆ. ಕರೆಂಟು ಒಂದು ದಿನ ಇದ್ದರೆ ಒಂದು ದಿನ ಇಲ್ಲ. ಇವತ್ತು ನೋಡಿ ಜಾತ್ರೆ ಅಂದರೂ ಕೂಡ ಒಂದು ದಿನ ಕರೆಂಟ್ ಸರಿ ಕೊಟ್ಟಿಲ್ಲ, ನೀರಿಲ್ಲ ನಮಗೆ. ಆಮೇಲೆ ಕಸ ಹೊಡೆಯೋರಿಲ್ಲ, ಗಲೀಜು ಭಾಳ ಗಲೀಜು, ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ. ಭಾಳ ಇನ್ಸ್ಪೆಕ್ಷನ್ ಆಗಿ ಭಾಳ ಇದಾಗಕತ್ತೈತ್ರಿ.
ಇದು ಈಗೀಗ ನಮ್ಮ ಜಾತ್ರೆಗಿನ್ನ ಮುಂಚೆನೇ ಈ ಪ್ರಾಬ್ಲಮ್ ಇತ್ತ ನಿಮಗೆ?
ಮುಂಚೆನೂ ಕರೆಂಟಿನ ಪ್ರಾಬ್ಲಮ್ಮೇ.
ಮುಂಚೆಯಿಂದನೇ.
ಒಟ್ಟು ರಾಜೀವ್ ಗಾಂಧಿ ನಗರ ಕರೆಂಟಿನ ಪ್ರಾಬ್ಲಮ್ ಇದ್ದಿದ್ದೆ. ನಮಗೆ ಒಟ್ಟು ನೀರು, ನಲ್ಲಿ ನೀರು ಇಲ್ಲ, ಈತ ಡ್ಯಾಮಿನ ನೀರಿಲ್ಲ.
ಇದನ್ನ ನೆಗ್ಲೆಕ್ಟ್ ಮಾಡ್ತಾರೆ ಏರಿಯಾನ ಅಂತ ಹೇಳ್ರಿ.
ಭಾಳ ಈ ಏರಿಯಾ ನೆಗ್ಲೆಕ್ಟ್ ಮಾಡಕತ್ತಾರ್ರಿ. ಅದರಿಂದ ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ಕಸ ವಿಲೇವಾರಿ ವಾಹನ ಕೂಡ ಬರ್ತಾ ಇಲ್ಲ ನಿಮ್ಮ ನಗರಕ್ಕೆ.
ಬರ್ತಾ ಬ ಯಾವಾಗ ಹತ್ತು ಹನ್ನೊಂದು ಗಂಟೆಗೆ ಬಂದ್ರೆ ನಾವು ಕಸ ಯಾವಾಗ ಹಾಕ್ಬೇಕು? ಕಸನೂ ಬೆಳಿಗ್ಗೆ ಬಂದ್ರೆ ಕಸ ಹಾಕ್ತೀವಿ. ಹತ್ತು ಗಂಟೆ ಹನ್ನೊಂದು ಗಂಟೆ ಕರೆ ಕಸ ಹಾಕರ್ ಬಂದ್ರೆ ನಾವು ಯಾವಾಗ ಹಾಕ್ಬೇಕು? ತಂದು ಇಲ್ಲಿ ಹಾಕೋದು, ಎಲ್ಲದನ್ನ ತಂದು ಹಾಕೋದು. ಇಲ್ಲಿ ನೋಡ್ರಿ ಎಷ್ಟು ಗಲೀಜು ಐತಿ, ಏನೈತಿ, ನಾವು ಹೆಂಗೆ ಮಾಡೋದು? ಹಾಂ.
ನಾವು ಕೂಡ್ಲಿಗಿಯಿಂದ ರಾಜೀವ್ ಗಾಂಧಿ ನಗರದಿಂದ ಮಾತಾಡ್ತಿರೋದು. ಇಲ್ಲಿ ನೀರು ಸರಿ ಬರ್ತಿಲ್ಲ, ಮತ್ತು ಕರೆಂಟ್ ಸರಿ ಆಗ್ತಿಲ್ಲ, ಮತ್ತು ನಮ್ಮ ಏರಿಯಾ ಸ್ಲಮ್ ಏರಿಯಾ ಆದಂಗೆ ಆಗಿದೆ. ಇಲ್ಲಿ ನೋಡಿ ಎಷ್ಟು ಕಸ ಇದೆ ಅಂತ ನೀವೇ ನೋಡಿ. ಚರಂಡಿ ನೋಡಿ ಕ್ಲೀನ್ ಆಗಿಲ್ಲ. ಆ ನೀರು ಬಂದರೆ ಕರೆಂಟ್ ಇರಲ್ಲ, ಕರೆಂಟ್ ಇದ್ದರೆ ನೀರು ಇರಲ್ಲ. ನಮ್ಮದೇ ಸ್ಲಮ್ ಏರಿಯಾ ಅನ್ಕೊಂಡಿದ್ದೀರಾ ನೀವು? ಆ ಯಾರು ಮತ್ತೆ ನೀವೇನಾದರೂ ಇಲ್ಲಿ ಏನಾದರೂ ಬರಲಿಲ್ಲಪ್ಪ ಅಂದರೆ ನಾವು ನಮ್ಮ ಕೂ ರಾಜೀವ್ ಗಾಂಧಿ ನಗರದಲ್ಲಿರೋ ಹೆಣ್ಮಕ್ಳೆಲ್ಲ ಸೇರಿ ನಾವು ಮುನ್ಸಿಪಾಲ್ಟಿಗೆ ಬಂದು ಕಂಪ್ಲೇಂಟ್ ಕೊಡ್ತೀವಿ. ನೀವು ಬಂದು ಇಲ್ಲಿ ಕ್ಲೀನ್ ಮಾಡ್ಕೊಂಡು ಹೋಗ್ಲೇಬೇಕು. ನಾವೇನು ಸ್ಲಮ್ ಏರಿಯಾದಾರ? ಆ ಹದಿನಾರನೇ ವಾರ್ಡ್ ಅಂದ್ರೆ ನಿಮ್ಗೇನು ಲೆಕ್ಕಕ್ಕೆ ಇಲ್ವಾ? ಆ ರಾಜೀವ್ ಗಾಂಧಿ ಊರಮ್ಮನ ಜಾತ್ರೆ ಇದ್ರೆ ಎಲ್ಲ ಏರಿಯಾ ಕಡೆನೂ ನೀವು ಟ್ಯಾಂಕರ್ ಕಳಿಸಿದ್ರಿ. ನಮ್ಮ ಏರಿಯಾದಲ್ಲಿ ಯಾಕೆ ಕಳಿಸಿಲ್ಲ? ಬರೀ ಎರಡೇ ಟ್ಯಾಂಕರ. ನಾವು ನೀರಿಗೆ ಎಷ್ಟು ಪರದಾಡ್ದೀವಿ ಅಂತ ನಿಮ್ಗೇನಾದ್ರೂ ಗೊತ್ತಾ? ಆ
ಸುಮಾರು ಎಷ್ಟು ಜನ ಇದ್ದಾರಮ್ಮ ಇಲ್ಲಿ ಈ ಏರಿಯಾದಲ್ಲಿ ಫುಲ್ಲು?
ನಾವು ಸುಮಾರು ಇಲ್ಲಿ ನಾಲ್ಕು ನೂರು ಜನ ಅದೀವಣ್ಣ ಇಲ್ಲಿ. ಆ ಎರಡೇ ಟ್ಯಾಂಕರ್ ಮೂರು ದಿನಗಟ್ಟಲೆ ನಾವು ಕಷ್ಟಪಟ್ಟಿದ್ದೀವಿ. ಅದರಲ್ಲಿ ಬರೀ ಟಿ ಸಿ ಸುಟ್ಟೋಗುತ್ತೆ. ಅಲ್ಲಿ ಏನಾದರೂ ಟಿ ಸಿ ಸುಟ್ಟೋಗುತ್ತೆ. ಅದು ನೀವು ಚೆನ್ನಾಗಿ ಮಾಡಿದ್ರಪ್ಪ ಅಂದ್ರೆ ನಮ್ಮ ಕರೆಂಟಿನ ಸಮಸ್ಯೆ ಇರಲ್ಲ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಟಿ ಸಿ ಸುಟ್ಟೋಗೋದು, ಮತ್ತು ಅಲ್ಲಿ ಕರೆಂಟ್ ಎಲ್ಲ ಬೆಂಕಿ ಹತ್ಕೊಳ್ಳೋದು. ಯಾಕಪ್ಪ ಅಂದರೆ ಚಿಕ್ಕ ಚಿಕ್ಕ ಹುಡ್ರು ಇರ್ತಾವೆ, ಅಲ್ಲಿ ಅಡ್ಡಾಡೋರು ಇರ್ತಾರ. ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಆ ನೀಟಾಗಿ ಟಿ ಸಿ ಮಾಡ್ಕೊಡ್ಬೇಕು. ಟೈಮ್ ಸರಿ ನೀರು ಬಿಡಂಗಿಲ್ಲ. ಅವ್ರಿಗೆ ಏನಾದರೂ ಹೋಗಿ.
ಮಂಡ್ಯ ಟ್ರಾಫಿಕ್ ಪೊಲೀಸರ ಎಡವಟ್ಟಿನಿಂದ ಮೂರು ವರ್ಷದ ಮಗು ಮೃತಪಟ್ಟ ದಾರುಣ ಘಟನೆ ಮಂಡ್ಯದಲ್ಲಿ ಸೋಮವಾರ ನಡೆದಿದೆ. ಮಂಡ್ಯದ ನಂದ ಸರ್ಕಲ್ ಬಳಿ ಟ್ರಾಫಿಕ್ ಪೊಲೀಸರು ಹೆಲ್ಮೆಟ್ ತಪಾಸಣೆ ನಡೆಸುತ್ತಿದ್ದ ಈ ವೇಳೆ ದುರ್ಘಟನೆ ಸಂಭವಿಸಿದೆ. ದಂಪತಿ ಮತ್ತು ಮಗು ಪ್ರಯಾಣಿಸುತ್ತಿದ್ದ ಬೈಕ್ ಅನ್ನು ಪೊಲೀಸರು ದಿಢೀರ್ ಅಡ್ಡಗಟ್ಟಿದ ಪರಿಣಾಮ ಬೈಕ್ ಸ್ಕಿಡ್ ಆಗಿ ಕೆಳಗೆ ಬಿದ್ದಿದೆ. ಈ ವೇಳೆ ಬೈಕ್ನಲ್ಲಿದ್ದ ಮಗು ಕೂಡ ಕೆಳಗೆ ಬಿದ್ದಿದ್ದು, ಮಗು ಮೇಲೆ ಹಿಂದಿನಿಂದ ಬಂದ ಟೆಂಪೋ ಹರಿದಿದೆ. ಗಂಭೀರ ಪೆಟ್ಟಾಗಿ ಮಗು ಸ್ಥಳದಲ್ಲೇ ಸಾವನ್ನಪ್ಪಿದೆ ಎಂದು ಹೇಳಲಾಗಿದೆ. ಮಗುವಿನ ಸಾವಿಗೆ ಪೊಲೀಸರ ಕಾರಣ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಮಗುವಿನ ಮೃತದೇಹವನ್ನು ರಸ್ತೆ ಮಧ್ಯೆ ಇಟ್ಟು ಪೋಷಕರೊಂದಿಗೆ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಈ ಪ್ರಕರಣ ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆಯೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಎಎಸ್ಐಗಳನ್ನು ಅಮಾನತು ಮಾಡಲಾಗಿದೆ. ಮಗು ಸಾವಿಗೆ ಮಂಡ್ಯ ಟ್ರಾಫಿಕ್ ಪೊಲೀಸರು ಕಾರಣವೆಂದು ಕುಟುಂಬಸ್ಥರು ಹೆದ್ದಾರಿಯಲ್ಲಿ ಪ್ರತಿಭಟನೆ ಕುಳಿತಿದ್ದು, ಈ ಪ್ರಕರಣ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆಯೇ ಎಚ್ಚೆತ್ತುಕೊಂಡು ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೆಲ್ಮೆಟ್ ತಪಾಸಣೆ ಮಾಡುತ್ತಿದ್ದ ಮೂವರು ಎಎಸ್ಐಗಳನ್ನು ಅಮಾನತು ಮಾಡಿದ್ದಾರೆ.
ನಮ್ಮ ಅಣ್ಣನು ನನ್ನ ತಮ್ಮಂದಿರು ಕಳಗಿಸ್ತಾ ಸರ್ ಮುಂದಾಗಿ ಹೋಗಪ್ಪ ನೀನು ಮಾಡಿಸ್ತಾ ಇರೋ ನಾನು ಮಿಂಚರಿ ಬತ್ತಿ ಕಾರ್ ಇರ್ಲಿಲ್ಲ. ನನ್ನ ತಮ್ಮ ಮಂಡ ಕಂಡೋಗಿದ್ದ ಮೈಸೂರಿಗೆ. ಗೊತ್ತಾವ್ ನೀವು ಹೋಗಪ್ಪ ಅನ್ನೋಕೆ ಗತಿ ಮಾಡ್ಬಿಟ್ರಲ್ಲ ಸರ್ ಇವರು.
ಹಾ, ತಳ್ಬೇಡಿ ತಳ್ಬೇಡಿ. ಪೊಲೀಸರು ಪೊಲೀಸರು ಗಾಡಿ. ಸ್ನೇಹಿತರೆ, ಏನು ಇಲ್ಲಿ ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಟೂ ವೀಲರ್ ಬರ್ಬೇಕಾದ್ರೆ ಪೊಲೀಸರ ಹಿಡಿಯೋಕೆ ಅಡ್ಡಾಕಕ್ಕೆ ಹೋಗಿ ಸಡನ್ ಬ್ರೇಕ್ ಹೊಡೆದು ಸ್ಪಾಟ್ ಆಗಿರೋದು. ಮಗು ಸ್ಪಾಟ್ ಆಗಿದೆ. ಮಂಡ್ಯದ ವೈದ್ಯಕೀಯ ಹಾಸ್ಪಿಟಲ್, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿದೆ. ಅಲ್ಲಿ ಟೂ ವೀಲರ್ ಅಲ್ಲಿ ಬರ್ಬೇಕಾದ್ರೆ ಆ ಪೊಲೀಸ್ನವರು ಅಡ್ಡೆ ಹಾಕಿ ನಿಲ್ಸಕ್ಕೋಸ್ಕರ ಸಡನ್ ಆಗಿ ಮಗು ಸ್ಪಾಟು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.